ನಮಸ್ಕಾರ ಫ್ರೆಂಡ್ಸ್, ಸಿಂಪಲ್ಲಾಗಿ ಮಟನ್ ಪಲಾವ್ ಮಾಡುವುದು ಹೇಗೆ? ಈರುಳ್ಳಿ, ಹಸಿ ಶುಂಠಿ, ಹಸಿಮೆಣಸಿನ್ಕಾಯಿ ಖಾರಕ್ಕೆ ತಕ್ಕಷ್ಟು, ಮೂರು ಟೊಮೆಟೊ ಮೂರು ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಬೆಳ್ಳುಳ್ಳಿ ಒಂದು ಮೂರು ಚಕ್ಕೆ, ಗೋಡಂಬಿ, ಲವಂಗ ಮತ್ತು ಏಲಕ್ಕಿ. ನನ್ನ ಹತ್ರ ಕ್ಯಾಪ್ಸಿಕಮ್ ಇಲ್ಲ ಇವತ್ತು, ಹಾಗಾಗಿ ಅದನ್ನು ಸ್ಕಿಪ್ ಮಾಡ್ತಾಯಿದ್ದೀನಿ. ಪಲಾವ್ ಸಾಮಾನು, ಮಟನ್ ಮಸಾಲ ಪೌಡರ್ ಒಂದು ಟೇಬಲ್ ಸ್ಪೂನ್, ಮೊಸರು ಒಂದೆರಡು ಟೇಬಲ್ ಸ್ಪೂನ್ ತುಪ್ಪ, ಎಣ್ಣೆ, ಅರಿಶಿಣ, ಪುಡಿ ಉಪ್ಪು, ಹರಳುಪ್ಪು. ನಂತರ ಇದು ಮಟನ್, ಎಳೆ ಮಟನ್ನು. ಮಟನ್ ಮ್ಯಾರಿನೇಟ್ ಮಾಡ್ಕೊಳ್ಳೋಕ್ಕೆ ಮೊಸರು ಎರಡು ಟೇಬಲ್ ಸ್ಪೂನ್ ಮೊಸರು, ಮಟನ್ ಮಸಾಲ ಒಂದು ಟೇಬಲ್ ಸ್ಪೂನ್, ಸ್ವಲ್ಪ ಪುಡಿ ಉಪ್ಪು ಹಾಕೊಳ್ಳೋಣ, ಅರಿಶಿಣ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಸ್ಪೂನ್. ಮುನ್ನೂರು ಗ್ರಾಮ್ನಷ್ಟು ಮಟನ್ ತೊಗೊಂಡಿದ್ದೀವಿ. ಎಲ್ಲ ಮಿಕ್ಸ್ ಮಾಡಿ ಒನ್ ಹಾಫ್ ಆನ್ ಅವರ್ ನೆನೆಯಕ್ಕಿಡೋಣ. ನಂತರ ರುಬ್ಬೋಕ್ಕೆ ಬೆಳ್ಳುಳ್ಳಿ, ಖಾರಕ್ಕೆ ತಕ್ಕಷ್ಟು ಹಸಿಮೆಣಸಿನ್ಕಾಯಿ, ಒಂದು ಮೂರು ಚಕ್ಕೆ, ಒಂದು ಏಳೆಂಟು ಲವಂಗ, ಶುಂಠಿ, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ರುಬ್ಕೊಳ್ಳೋಣ. ನಂತರ ಒಂದು ಬೌಲ್ ಅಕ್ಕಿ, ಈ ಬೌಲಲ್ಲಿ ಒಂದು ಬೌಲ್ ಅಕ್ಕಿ ತೊಗೊಂಡಿದ್ದೀನಿ, ಅಂದರೆ ಒಂದು ಪಾವು ಲೆಕ್ಕ ಅಂತ. ಒಂದು ಬೌಲ್ ಅಕ್ಕಿಗೆ ಎರಡು ಬೌಲ್ ನೀರು ಹಾಕಬೇಕು. ಸ್ಟವ್ ಹಚ್ಚೋಣ. ನಂತರ ಕಾದ ನಂತರ ಅದಕ್ಕೆ ಎಣ್ಣೆ ಹಾಕಿ ತುಪ್ಪ, ಎರಡು ಸ್ಪೂನ್ ತುಪ್ಪ, ಪಲಾವ್ ಸಾಮಾನು, ಸೋಂಪು, ಮರಾಠಿ ಮೊಗ್ಗು, ಪಲಾವ್ ಎಲೆ, ಏಲಕ್ಕಿ, ಗೋಡಂಬಿ ಎಲ್ಲ ಹಾಕಿ ಸ್ವಲ್ಪ ಫ್ರೈ ಆದ ನಂತರ ಈರುಳ್ಳಿ ಹಾಕೋಣ. ಈರುಳ್ಳಿ ಫ್ರೈ ಆದ ನಂತರ ಅದಕ್ಕೆ ಸ್ವಲ್ಪ ಅರಿಶಿಣ, ಮಿಕ್ಸ್ ಮಾಡಿ ಟೊಮೆಟೊ, ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಚೆನ್ನಾಗಿ ಫ್ರೈ ಆದ ನಂತರ ಇದಕ್ಕೆ ರುಬ್ಬಿದ ಮಿಶ್ರಣ ಮಸಾಲೆ ಹಾಕ್ಕೊಂಡು ಫ್ರೈ ಮಾಡೋಣ.
ಮಸಾಲೆ ಹಾಕಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿ ನಂತರ ಅದು ಎಣ್ಣೆ ಥರ ಬಿಟ್ಕೊಂಡಂಗೆ ಆಗುತ್ತಲ್ಲ, ಆವಾಗ ಅದಕ್ಕೆ ಮಟನ್ ಹಾಕೋಣ. ಮ್ಯಾರಿನೇಟ್ ಮಾಡಿರೋ ಮಟನ್ ಹಾಕೋಣ. ಅದಕ್ಕೆ ಮೊಸರು, ಅರಿಶಿನ ಎಲ್ಲ ಮಿಕ್ಸ್ ಮಾಡಿಟ್ಟಿದ್ದೀವಲ್ಲ, ಅದನ್ನು ಒನ್ ಅವರ್ ಒನ್ ಅವರ್ ಆದರೂ ನೆನೆಸಿದ್ರೂ ಒಳ್ಳೆಯದೇ. ಅಂದರೆ ಉಪ್ಪು ಖಾರ ಚೆನ್ನಾಗಿ ಹಿಡಿಯುತ್ತೆ. ನಾನು ಟೈಮ್ ಇಲ್ಲದೆ ಇರೋದ್ರಿಂದ ಒಂದು ಅರ್ಧ ಗಂಟೆ ಅಷ್ಟೇ ಮ್ಯಾರಿನೇಟ್ ಮಾಡಿ ನೆನೆ ನೆನೆಯೋಕ್ಕಿಟ್ಟಿದ್ದೆ. ಅದನ್ನು ಹಾಕಿ ಅದಕ್ಕೆ ಸ್ವಲ್ಪ ರುಚಿ ಹಾಕ್ತೀನಿ, ಅಂದರೆ ಉಪ್ಪು ಉಪ್ಪು ಹಾಕ್ತೀನಿ. ಉಪ್ಪು ಹಾಕಿದ ನಂತರ ಮಿಕ್ಸ್ ಮಾಡಿಬಿಟ್ಟು ಮಟನ್ ಮಸಾಲ ಪೌಡರ್ ಒಂದು ಹಾಫ್ ಸ್ಪೂನ್, ಅದನ್ನು ಮ್ಯಾರಿನೇಟ್ಗೂ ಹಾಕಿದ್ವಿ, ಹಾಗಾಗಿ ಸ್ವಲ್ಪ ಹಾಕೋಣ. ನಂತರ ಮಟನ್ ಸ್ವಲ್ಪ ಚೆನ್ನಾಗಿ ಬೆಂದ ನಂತರ ಅದಕ್ಕೆ ಅಕ್ಕಿ ಎಷ್ಟು ತೊಗೊಂಡಿದ್ವಿ ಅದರ ಡಬಲ್, ಅಂದರೆ ಒಂದೂವರೆ ಗ್ಲಾಸ್ ಅಕ್ಕಿ ತೊಗೊಂಡಿದ್ರೆ ಟೂ ಗ್ಲಾಸ್ ನೀರು ಹಾಕಬೇಕು. ನಾನು ಒಂದೂವರೆ ಪಾವು ಅಕ್ಕಿ ತೊಗೊಂಡಿರೋದ್ರಿಂದಾಗಿ
ನಾನು ಅಳತೆಗೋಸ್ಕರ ಒಂದು ಬೌಲ್ಗೆ ಅಕ್ಕಿ ಹಾಕ್ಕೊಂಡು ಅಳತೆ ಮಾಡಿಕೊಂಡು ಅದರ ಎರಡರಷ್ಟು ನೀರು ಹಾಕಿದ್ದೀನಿ. ನಂತರ ಕುಕ್ಕರ್ ಮುಚ್ಚಳ ಹಾಕಿ ಎರಡು ವಿಸಿಲ್ ಕೂಗಿಸ್ಕೊಳ್ಳಿ. ಎರಡು ವಿಸಿಲ್ ಕೂಗಿದ ನಂತರ ಗ್ಯಾಸ್ ಸ್ಟವ್ ಆಫ್ ಮಾಡಿ ವಿಸಿಲ್ ಬಿಸಿ ಆರಿದ ನಂತರ ಕ್ಯಾಪ್ ತೆಗೆದು ಮಟನ್ ಆಗಿರೋದ್ರಿಂದ ಎರಡು ವಿಸಿಲ್ ಕೂಗಿಸ್ಕೋಬೇಕಾಯಿತು. ಅದಾದ ನಂತರ ಅದಕ್ಕೆ ಅಕ್ಕಿ ನೆನೆಸಿದ ಅಕ್ಕಿ ತೊಳೆದು ಹಾಕಿ ಮಿಕ್ಸ್ ಮಾಡಿ. ನಂತರ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿ. ನಂತರ ಕುಕ್ಕರ್ ಕ್ಯಾಪ್ ಮುಚ್ಚಳ ಹಾಕಿ ಒಂದು ವಿಸಿಲ್ ಕೂಗಿಸಿ. ಒಂದು ವಿಸಿಲ್ ಕೂಗಿದ ನಂತರ ಗ್ಯಾಸ್ ಆಫ್ ಮಾಡಿ. ವಿಸಿಲ್ ಆರಿದ ನಂತರ ಕುಕ್ಕರ್ ಕುಕ್ಕರ್ ಕ್ಯಾಪ್ ಬಿಚ್ಚಿ ಒಂದೋಳು ನಿಂಬೆಹಣ್ಣು ರಸ ಬಿಡೋಣ. ನಂತರ ಮಿಕ್ಸ್ ಮಾಡಿ, ನೀಟಾಗಿ ಮಿಕ್ಸ್ ಮಾಡಿ ಎಲ್ಲ ಮಸಾಲೆನೂ ಒಂದು ರೀತಿ ಮಾಡಿಬಿಟ್ಟು ಒಂದೆರಡು ನಿಮಿಷ ಮತ್ತು ಕುಕ್ಕರ್ ಕ್ಯಾಪ್ ಮುಚ್ಚಿ ಅಷ್ಟೇ, ಗ್ಯಾಸ್ ಏನು ಹಚ್ಚೋಕೆ ಹೋಗ್ಬೇಡಿ. ಕ್ಯಾಪ್ ಮುಚ್ಚಿ ಒಂದು ಟೂ ಮಿನಿಟ್ಸ್ ಬಿಟ್ಟು ಸರ್ವ್ ಮಾಡಿ. ಸಿಂಪಲ್ಲಾಗಿ ರುಚಿಕರವಾದ ಮಟನ್ ಪಲಾವ್ ರೆಸಿಪಿ ರೆಡಿ. ಸಿಂಪಲ್ಲಾಗಿ ಕುಕ್ಕರಲ್ಲಿ ಮಟನ್ ಪಲಾವ್ ಮಾಡೋದು ಹೇಗೆ ಅಂತ ತಿಳಿಸಿದ್ದೀನಿ. ಮನೇಲೊಂದು ಸಲ ಟ್ರೈ ಮಾಡಿ ನೋಡಿ ನೀವು ಕೂಡ, ಹೇಗಿದೆ ಅಂತ ಟೇಸ್ಟ್ ಕಾಮೆಂಟ್ ಮಾಡಿ. ಮತ್ತು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನೋಡೋದಕ್ಕೆ ಎಲ್ರಿಗೂ ಧನ್ಯವಾದ.